ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಮಾನವ ಸಂದೇಶವನ್ನ ಸಾರಿದಂತಹ ಕವಿ ಕುವೆಂಪು ಅವರು, ಅವರ ಜನ್ಮ ದಿನವಾದ ಡಿಸೆಂಬರ್ 29ನ್ನ ವಿಶ್ವ ಮಾನವ ದಿನವನ್ನಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕ ಸರ್ಕಾರವು 2015 ಡಿಸೆಂಬರ್ನಲ್ಲಿ ಕುವೆಂಪು ಜನ್ಮದಿನವನ್ನ ಅಂದರೆ ಡಿಸೆಂಬರ್ 29ನ್ನ ವಿಶ್ವ ಮಾನವ ದಿನ ಎಂದು ಘೋಷಣೆ ಮಾಡಿದೆ. ಅಂತಹ ವಿಶ್ವ ಮಾನವ ದಿನದ ಪ್ರಯುಕ್ತ ಕುವೆಂಪು ಅವರ ಸಣ್ಣ ಕಿರು ಪರಿಚಯವನ್ನ ಈ ವಿಡಿಯೋ ಮುಖಾಂತರ ಮಾಡಿಕೊಡ್ತಾ ಇದ್ದೀನಿ. ಕುವೆಂಪು ಅವರ ಬಾಲ್ಯ. ಕುವೆಂಪು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಜನಿಸಿದ್ದು 29-12-1904, ಮರಣ 11-11-1994. ಇವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಎಂಬ ಹಳ್ಳಿಯಲ್ಲಿ. ವೆಂಕಟಪ್ಪ ಗೌಡ ಮತ್ತು ಸೀತಮ್ಮ ಅವರ ಪುತ್ರನಾಗಿ ಜನಿಸಿದ ಕುವೆಂಪು ಅವರ ಬಾಲ್ಯದ ಅಪರೂಪದ ಚಿತ್ರವನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ಯುವಕನಾಗಿ ಕುವೆಂಪು ಅವರು ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಹಿಡಿತ ಸಾಧಿಸಿದ್ದ ಕುವೆಂಪು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಪಡೆದು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿಗೆ ತೆರಳಿದರು. ನಮ್ಮ rashtra kavi kuvempu ಜ್ಞಾನದಾಹಿ. ಕುವೆಂಪು ಯುವಕರಾಗಿದ್ದಾಗ ಹೇಗಿದ್ದರು ಎನ್ನುವಂತಹ ಕುತೂಹಲಕ್ಕೆ ಈ ಒಂದು ಚಿತ್ರ. ಇನ್ನು ಪದವೀಧರರಾಗಿದ್ದಾಗ ಕುವೆಂಪು ಅವರು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ವಿಷಯದಲ್ಲಿ ಪದವಿ ಪಡೆದು ಪದವೀಧರ ಕುವೆಂಪು ಇದ್ದದ್ದು ಹೀಗೆ. ಕುವೆಂಪು ಅವರು ಸಾಹಿತ್ಯ ಕೃಷಿ ಆರಂಭಿಸಿದ್ದು ಇಂಗ್ಲಿಷ್ ಭಾಷೆಯ ಮೂಲಕ ಎಂಬುದು ಇನ್ನೊಂದು ಅಚ್ಚರಿಯ ವಿಷಯ. ಆ ಒಂದು ವಿಷಯವನ್ನು ಕೂಡ ನಾನು ನನ್ನ ವಿಡಿಯೋ ಮುಖಾಂತರ ಶೇರ್ ಮಾಡಿದ್ದೀನಿ. ಯಾವ ರೀತಿಯಾಗಿ ಅವರು ಇಂಗ್ಲಿಷ್ ಸಾಹಿತ್ಯದಲ್ಲಿ, ಇಂಗ್ಲಿಷ್ ಭಾಷೆಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತಾ ಇದ್ರು. ಅದಾದ ನಂತರ ಇವರು ಕನ್ನಡ ಸಾಹಿತ್ಯಕ್ಕೆ ಯಾವ ರೀತಿಯಾಗಿ ಮುಖವನ್ನ ಮಾಡ್ತಾರೆ, ಅವರಿಗೆ ಮಾರ್ಗದರ್ಶನ ಕೊಟ್ಟದ್ದು ಯಾರು ಎನ್ನುವಂತಹ ವಿಷಯಗಳನ್ನು ಕೂಡ ನನ್ನ ವಿಡಿಯೋಗಳಲ್ಲಿ ನಿಮಗೆ ಶೇರ್ ಮಾಡಿದ್ದೀನಿ. ಮುಂದುವರಿತಾ ಪತ್ನಿ ಹೇಮಾವತಿಯೊಂದಿಗೆ ಕುವೆಂಪು ಅವರು ಏಪ್ರಿಲ್ 30, 1937ರಲ್ಲಿ ಅನುರೂಪವೆಂಬಂತಿದ್ದ ಹೇಮಾವತಿಯವರನ್ನ ಕುವೆಂಪು ಅವರು ವಿವಾಹ ಆಗ್ತಾರೆ. ಹೇಮಾವತಿಯವರ ಮಡಿಲಿನಲ್ಲಿ ಅವರ ನೆಚ್ಚಿನ ಮಗ ಪುಟ್ಟ ಪೂರ್ಣಚಂದ್ರ ತೇಜಸ್ವಿ ಅವರನ್ನ ಕಾಣುತ್ತಿದ್ದೇವೆ. ಇನ್ನು ನಾವಿಲ್ಲಿ ನೋಡ್ತಾ ಇರೋದು ಮಗ ತೇಜಸ್ವಿ ಅವರೊಂದಿಗೆ ಕುವೆಂಪು. ಲೇಖಕ, ನಾಟಕಕಾರ, ಛಾಯಾಚಿತ್ರಗ್ರಾಹಕ, ಕೃಷಿಕ ಚಳುವಳಿಗಾರರಾಗಿ ಹೆಸರು ಮಾಡಿದ್ದ ಕನ್ನಡದ ಖ್ಯಾತ ನಾಮರ ಪೈಕಿ ಒಬ್ಬರು ಕುವೆಂಪು ಅವರ ಪುತ್ರ ತೇಜಸ್ವಿ. ಅವರೊಂದಿಗೆ ಕುವೆಂಪು ಅವರು ಸ್ನೇಹಿತನಂತೆ ಇದ್ದರು ಎಂಬುದು ಈ ಚಿತ್ರವನ್ನ ನೋಡಿಯೇ ನಾವು ಅರ್ಥ ಮಾಡಿಕೊಳ್ಳಬಹುದು. ಕುವೆಂಪು ತಮ್ಮ ಪುತ್ರ ಪೂರ್ಣಚಂದ್ರ ತೇಜಸ್ವಿ ಅವರೊಂದಿಗೆ ತೆಗೆಸಿಕೊಂಡಿರುವಂತಹ ಒಂದು ಅಪರೂಪದ ಚಿತ್ರವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಕುವೆಂಪು ಅವರು ವರಕವಿಯೊಂದಿಗೆ ನಿಂತಿರುವಂತಹ ದೃಶ್ಯವನ್ನ ನೋಡ್ತಾ ಇದ್ವಿ. rashtrakavi kuvempu ಅವರು ವರಕವಿ ದ ರಾ ಬೇಂದ್ರೆಯವರೊಂದಿಗೆ. ಕುವೆಂಪು ಅವರನ್ನ ಜಗದ ಕವಿ, ಯುಗದ ಕವಿ ಎಂದು ಕರೆದ ಕುವೆಂಪು ಅವರ ಸಮಕಾಲೀನ ಕವಿ ವರಕವಿ ಡಾಕ್ಟರ್ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರೊಂದಿಗೆ ಕುವೆಂಪು ಅವರು ನೋಡ್ತಾ ಇದ್ದೀವಿ ನಾವು ಚಿತ್ರದಲ್ಲಿ. ಇನ್ನು ಕುವೆಂಪು ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಶ್ರೀರಾಮಾಯಣ ದರ್ಶನಂ ಕೃತಿಗೆ. ಶ್ರೀರಾಮಾಯಣ ದರ್ಶನಂ ಮೂಲಕ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ಕುವೆಂಪು ಅವರು 1968ರಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಸುವರ್ಣ ಗಳಿಗೆ ಚಿತ್ರವನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ವಿಶ್ವ ಮಾನವ ಸಂದೇಶವನ್ನ ಸಾರಿದ ವಿಶ್ವ ಮಾನವ ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ. ಪದ್ಮ ವಿಭೂಷಣ ಪ್ರಶಸ್ತಿ ಪಡೆದಂತಹ ಕುವೆಂಪು ಸಾಹಿತ್ಯಕ್ಕೆ ಕುವೆಂಪು ಅವರು ನೀಡಿದ ಅನನ್ಯ ಕೊಡುಗೆಯನ್ನ ಸ್ಮರಿಸುತ್ತಾ 1989ರಲ್ಲಿ ಭಾರತದ ಸರ್ಕಾರ ಉನ್ನತ ನಾಗರಿಕ ಗೌರವದಲ್ಲೊಂದಾದ ಪದ್ಮವಿಭೂಷಣ ಪ್ರಶಸ್ತಿಯನ್ನ ಅವರಿಗೆ ನೀಡುತ್ತೆ. ಪದ್ಮವಿಭೂಷಣ ಪ್ರಶಸ್ತಿ ಪತ್ರ ಮತ್ತು ಫಲಕ ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೀವಿ. ಇನ್ನು ರಾಷ್ಟ್ರಕವಿ ಪುರಸ್ಕಾರ ಪಡೆದಂತಹ ಕುವೆಂಪು ಅವರ ಒಂದು ಸ್ಮರಣೆ ಇದು. 1964ರಲ್ಲಿ ರಾಷ್ಟ್ರಕವಿ ಪುರಸ್ಕಾರಕ್ಕೂ ಕೂಡ ಕುವೆಂಪು ಅವರು ಪಾತ್ರರಾಗ್ತಾರೆ. ಅವರು 23 ಕವನ ಸಂಕಲನ, 2 ಕಥಾ ಸಂಕಲನ, 2 ಕಾದಂಬರಿ, 12 ನಾಟಕ ಸೇರಿದಂತೆ ವಿಮರ್ಶೆ, ಪ್ರಬಂಧ, ಜೀವಚರಿತ್ರೆ, ಅನುವಾದ, ಶಿಶು ಸಾಹಿತ್ಯ ಸೇರಿದಂತೆ ಕನ್ನಡದ ಎಲ್ಲಾ ಸಾಹಿತ್ಯ ಪ್ರಕಾರಗಳಲ್ಲೂ ಕೈಯಾಡಿಸಿದ್ದಾರೆ. ಅದಕ್ಕೆಂದೇ ಆಡು ಮುಟ್ಟಿದ ಸೊಪ್ಪಿಲ್ಲ ಎಂದು ಕುವೆಂಪು ಬರೆಯದ ಸಾಹಿತ್ಯ ಪ್ರಕಾರವಿಲ್ಲ ಎಂದಿರುವುದು. ಈ ಎಲ್ಲ ಕೊಡುಗೆ ಮನಗಂಡು 1964ರಲ್ಲಿ ನೀಡಿದ ರಾಷ್ಟ್ರಕವಿ ಗೌರವವನ್ನು ಸ್ವೀಕರಿಸಿದ ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ರಾಷ್ಟ್ರಕವಿ, ಜಗದ ಕವಿ, ಯುಗದ ಕವಿ ಎಂದು ಬೇಂದ್ರೆಯವರಿಂದ ಹೊಗಳಿಸಿಕೊಂಡಂತಹ ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ಕವಿ ಕುವೆಂಪು ಅವರು. ಅವರ ಜನ್ಮದಿನದ ಪ್ರಯುಕ್ತ ಈ ಒಂದು ವಿಡಿಯೋ. ಇನ್ನು ಕುವೆಂಪು ಅವರು ತಮ್ಮ ಮೊಮ್ಮಕ್ಕಳೊಂದಿಗೆ ಇರೋದನ್ನ ನಾವು ನೋಡ್ತಾ ಇದ್ವಿ. ಕುವೆಂಪು ತಾತ ಮೊಮ್ಮಕ್ಕಳಾದ ಸುಸ್ಮಿತಾ, ಪ್ರಾರ್ಥನಾ, ಈಶಾನ್ಯೊಂದಿಗೆ ತಾತ ಕುವೆಂಪು ಅವರು ಗಂಭೀರ ಸಾಹಿತ್ಯದಲ್ಲಿ ತಲ್ಲೀನರಾಗಿದ್ದರೂ ಕುಟುಂಬಸ್ಥರೊಂದಿಗೆ ಪ್ರೀತಿ ವಿಶ್ವಾಸ ಹಂಚಿಕೊಳ್ಳುವುದರಲ್ಲಿಯೂ ಎಂದಿಗೂ ಹಿಂದೆ ಬೀಳದ ಕುವೆಂಪು ತಮ್ಮ ಮೊಮ್ಮಕ್ಕಳೊಂದಿಗೆ ಈ ರೀತಿಯಾಗಿ ನಾವು ಕಾಣಬಹುದು. ಇನ್ನು ಕುವೆಂಪು ಅವರು ತಮ್ಮ ಕವಿ ಮಿತ್ರರೊಂದಿಗೆ ಯಾವ ರೀತಿಯಾಗಿದ್ದರು? ಪ್ರೇಮ ಕವಿ KS Narasimhaswamy ಮತ್ತು ನಿತ್ಯೋತ್ಸವ ಕವಿ KS Nisar Ahmed ಅವರೊಂದಿಗೆ ಕುವೆಂಪು ಅವರು ಕಾರ್ಯಕ್ರಮವೊಂದರಲ್ಲಿ ಕಾಣಿಸಿಕೊಂಡಿದ್ದರು ಹೀಗೆ. ಇನ್ನು ನಟರೊಂದಿಗೆ ರಾಷ್ಟ್ರಕವಿ ನಟ ಸಾರ್ವಭೌಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ rashtrakavi kuvempu ಅವರು ಈ ರೀತಿಯಾಗಿ ನಮಗೆ ಕಾಣಸಿಗ್ತಾರೆ.
ಕುವೆಂಪು ಅವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷ ಡಿಸೆಂಬರ್ 29ರಂದು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾರೆ. ಆ ಪ್ರಯುಕ್ತ ಈ ಒಂದು ವಿಡಿಯೋ. ಇನ್ನು ನಾವಿಲ್ಲಿ ಚಿತ್ರದಲ್ಲಿ ನೋಡ್ತಾ ಇರೋದು ಕುವೆಂಪು ಅವರ ಮನೆ. ಮನೆಯ ಹೆಸರು ಕವಿಶೈಲ. ಇದಾಗಿದೆ ಸ್ನೇಹಿತರೆ, ಕುವೆಂಪು ಜನ್ಮದಿನದ ಪ್ರಯುಕ್ತ ಕುವೆಂಪು ಅವರ ಸಂಕ್ಷಿಪ್ತ ಜೀವನ ಚರಿತ್ರೆ. ಸ್ನೇಹಿತರೆ, ಕಡೆಯದಾಗಿ ಕುವೆಂಪು ಅವರ ಹಸ್ತಾಕ್ಷರವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ.